ಎಲ್ಲರಿಗೂ ನಮಸ್ಕಾರ, ನಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. karimani ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ವಿಡಿಯೋ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸಾಹಿತ್ಯ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಭರತ್ ಅವರು ಓಡ್ ಬರ್ತಾರೆ. ಓಡ್ ಬಂದು ಅದಕ್ಕೆ ತಗೊಳ್ಳಿ, ಇದು ಅಣ್ಣನ ಫೋನು ಅಂತ ಸಾಹಿತ್ಯ ಕೈಯಲ್ಲಿ ಕರ್ಣ ಫೋನನ್ನ ಭರತ್ ಕೊಡ್ತಾರೆ. ಯಾಕೆ ಭರತ್ ಅಂತ ಹೇಳಿದಾಗ, ಅಯ್ಯೋ ಅತ್ತಿಗೆ ಇದು ಪ್ಲಾನ್ ಬಿ, ಅಣ್ಣನ ಫೋನ್ ಕಾಣಿಸ್ತಾ ಇಲ್ಲ ಅಂದ್ರೆ ಅಣ್ಣ ಟೆನ್ಷನ್ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕೂಗಾಡ್ಬಿಡ್ತಾನೆ, ತಗೊಳ್ಳಿ ಅಂತ ಹೇಳ್ತಾನೆ. ಆಮೇಲೆ ಸಾಹಿತ್ಯ ಅವರು ಅದನ್ನ ಸ್ಟವ್ ಕೆಳಗಡೆ ಇಟ್ಟು ಬಿಡ್ತಾರೆ. ಆಮೇಲೆ ಅಲ್ಲಿ ಕರ್ಣ ಬಂದು, ಸಾಹಿತ್ಯ ಅವರೇ ನನ್ನ ಫೋನ್ ನೋಡಿದ್ರ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಕರ್ಣ ಸಾಹಿತ್ಯನ ಕೇಳಿದಾಗ ಸಾಹಿತ್ಯ ಏನಂದ್ರೆ ಕರ್ಣ ಏನಂದ್ರೆ ಕೇಳಿಸ್ತಾ ಇಲ್ಲ ಅಂತ ಬೇಕು ಬೇಕು ಅಂತಾನೆ ಸಾಹಿತ್ಯ ಹೇಳ್ತಾರೆ. ಏನ್ರಿ ಸಾಹಿತ್ಯ, ನಿಮ್ಗೆ ಕಿವುಡ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ವಾ, ನನ್ ಫೋನ್ ನೋಡಿದ್ರ ಅಂತ ಕೇಳ್ತಾ ಇದೀನಿ ಅಂತ ಕರ್ಣ ಸ್ವಲ್ಪ ಕೋಪ ಮಾಡ್ಕೊಂಡು ಕೇಳ್ತಾರೆ. ಏನ್ ಕೇಳಿದ್ರಿ ಕರ್ಣ, ಕೋಪ ಬರ್ತಾ ಇದೆಯಾ ಅಂತ ಸಾಹಿತ್ಯ ಕೇಳ್ಬೇಕಾದ್ರೆ ರೀ ಅಂತ ಇಲ್ಲಿ ಕರ್ಣ ಅವರು ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಅಲ್ಲಿಗೆ ಸ್ವರೂಪ್ ಕ್ಯಾಪ್ಟನ್ ಬಂದು ಭಾವ ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ. ಕ್ಯಾಪ್ಟನ್ ಅವರು ಕರ್ಣ ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇದ್ರೆ, ಏನ್ ಸಮಾಧಾನ ಮಾಡ್ಕೊಳ್ಳೋದು ಕ್ಯಾಪ್ಟನ್, ಹೀಗ್ ಮಾಡಿದ್ರೆ ಕೋಪ ಬರ್ದೆ ಇನ್ನೇನು ಅಂತ ಇಲ್ಲಿ ಕರ್ಣ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಭಾವ ಸುಮ್ನೆ ಇರಿ, ನೀವು ಕೋಪ ಬರ್ಲಿ ಅಂತಾನೆ ಅಕ್ಕ ಈ ತರ ಪ್ಲಾನ್ ಮಾಡ್ತಾ ಇರೋದು, ನಿಮ್ಗೆ ಕೋಪ ಬರ್ಸ್ಬೇಕು ಅಂತ ಇವರೆಲ್ಲ ಸೇರಿ ಮಾಡ್ತಿರೋ ಪ್ಲಾನ್ ಇದು ಅಂತ ಸ್ವರೂಪ್ ಹೇಳ್ತಾರೆ. ಕೂಲ್ ಕರ್ಣ ಕೂಲ್, ಎಲ್ರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಕ್ಯಾಪ್ಟನ್ ಹೇಳ್ತಾರೆ. ಆಗ ಸಾಹಿತ್ಯ ಕರ್ಣ ಅವರು ಈಗ ತಾನೇ ಏನೋ ಕೇಳ್ತಾ ಇದ್ರಲ್ಲ ಏನು ಅಂತ ಹೇಳ್ಬಿಟ್ಟು ಸಾಹಿತ್ಯನೇ ಕೋಪ ಮಾಡ್ಕೊಂಡು ಕರ್ಣನ ಕೇಳ್ತಾರೆ. ಆಗ ಕರ್ಣ ತಾತ ಸಾಹಿತ್ಯ ಏನೋ ಕೇಳ್ತಾ ಇದ್ದಾರಲ್ಲ ಏನು ಅಂತ ಕರ್ಣ ಕೇಳಿದಾಗ, ಹಿಂಗೆ ನಾಟಕ ಮಾಡ್ತಾ ಇದ್ರೆ ಚುಚ್ಬಿಡ್ತೀನಿ ಅಂತ ಸಾಹಿತ್ಯ ಕೋಪ ಮಾಡ್ಕೊಂಡು ಕರ್ಣಗೆ ಹೇಳ್ಬಿಡ್ತಾರೆ. ಸಾಹಿತ್ಯ ಅವರಿಗೆ ಕೋಪ ಬಂತು, ಸಾಹಿತ್ಯ ಅವರಿಗೆ ಕೋಪ ಬಂತು, ದುರ್ವಾಸ ಮುನಿ ನನ್ನ ಹೆಗಲಿಂದ ನಿಮ್ಮ ಹೆಗಲಿಗೆ ಜಂಪ್ ಮಾಡ್ಬಿಟ್ಟ ಅಂತ ಕರ್ಣ ಅವರು ತಮಾಷೆ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಭರತ್, ರೇಷ್ಮಾ, ಸಿಂಚು ಮತ್ತು ಸಾಹಿತ್ಯ ಅವರಿಗೆ ಸಿಂಚು ಮಾತ್ರ ಸಾಹಿತ್ಯಗೆ ಕೂಲ್ ಕೂಲ್ ಅಂತ ಹೇಳಿ ಸನ್ನೆ ಮಾಡ್ತಾ ಇರ್ತಾರೆ. ಇಲ್ಲಪ್ಪ ನಂಗೇನು ಕೋಪ ಬಂದಿಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ಈಗ ಏನು ಮತ್ತೆ ಮಾಡ್ಕೊಂಡಿರೋದು ನಾಚಿಕೆನ ಅಂತ ಕರ್ಣ ಅವರು ಕರ್ಣ ಮತ್ತು ಸ್ವರೂಪ್ ಸೇರ್ಕೊಂಡು ತುಂಬಾನೇ ತಮಾಷೆ ಮಾಡ್ತಾ ಇರ್ತಾರೆ.
ಹಿಂಗದ ಹಿಂಗ ಹಿಂಗ.
ಆಗ ಸಾಹಿತ್ಯ ನನ್ಗೆ ನನ್ನ ಡೈಲಾಗ್ನ ನನ್ಗೆ ಹೇಳ್ಬಿಡಿ, ನನ್ಗೇನು ಕೋಪ ಬಂದಿಲ್ಲ ಅಂತ ಸಾಹಿತ್ಯ ಹೇಳ್ಬಿಟ್ಟು, ಅದೇ ಚಾಲೆಂಜ್ನ ನಾನು ನಿಮ್ಗೆ ಹೇಳ್ತೀನಿ, 24 ಗಂಟೆ ನಿಮ್ಗೆ ಕೋಪ ಬರ್ಸ್ತೀನಿ, ಕೋಪ ಬಂದ್ರೆ ನೀವು ನಾನು ಹೇಳಿರೋ ಮಾತು ಕೇಳಲೇಬೇಕು ಅಂತ ಕರ್ಣಗೆ ಹೇಳ್ತಾರೆ. ನನ್ಗೆ ಕೋಪ ಬರಕ್ಕೆ ಚಾನ್ಸೇ ಇಲ್ಲ ಬಿಡಿ ಸಾಹಿತ್ಯ ಅಂತ ಕರ್ಣ ಹೇಳಿದಾಗ ನೋಡೇ ಬಿಡೋಣ ಅಂತ ಸಾಹಿತ್ಯ ಅವರು ಕರ್ಣಗೆ ಚಾಲೆಂಜ್ ಮಾಡ್ತಾರೆ. ಆಮೇಲೆ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ವೆಂಕಿ ಅವರು ಫೋನ್ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಹೋದ್ ಕೂಡಲೇ ಈ ಹುಡುಗಿಗೆ ಅಲ್ಲಿ ಹೋದ್ ಕೂಡಲೇ ಫೋನ್ ಮಾಡು ಅಂತ ಹೇಳಿದ್ರೆ ಯಾವ ಕೆಲ್ಸನೂ ಇವಳು ನೆಟ್ಟಿಗೆ ಮಾಡಲ್ಲ ಅಂತ ವೆಂಕಿ ಅವರು ಗ್ರೀಷ್ಮ ಬಗ್ಗೆ ಗೊಣಗ್ಕೊಳ್ತಾ ಇರ್ತಾರೆ. ಗ್ರೀಷ್ಮಗೆ ಕಾಲ್ ಮಾಡಿ ಹೋದ್ ಕೆಲ್ಸ ಏನಾಯ್ತು ಅಂತ ಕೇಳಿದಾಗ, ಸಾಹಿತ್ಯನ ಜೊತೆ ಮಾತಾಡ್ತೀಯ ಅಂತ ವೆಂಕಿ ಕೇಳಿದಾಗ, ಅಯ್ಯೋ ಅಪ್ಪ ಟೈಮೇ ಸಿಗ್ಲಿಲ್ಲ ಅಪ್ಪ ಅಂತ ಗ್ರೀಷ್ಮ ಹೇಳ್ತಾಳೆ. ನಾನು ನಿನ್ನನ್ನ ಏನಕ್ಕೆ ಅಲ್ಲಿಗೆ ಕಳ್ಸಿರೋದು, ಸಾಹಿತ್ಯನ ಜೊತೆ ಮಾತಾಡ್ಬಿಟ್ಟು ಕೋಪನ ಕಡಿಮೆ ಮಾಡ್ಬಿಟ್ಟು ಬಾ ಅಂತ ಹೇಳಿದ್ದು, ಸಾಧ್ಯವಾದಷ್ಟು ಬೇಗ ಮಾತಾಡ್ಬಿಟ್ಟು ಬಾ ಅಂತ ವೆಂಕಿ ಹೇಳ್ತಾರೆ. ಅಪ್ಪ ಅಪ್ಪ ಇವತ್ತು ನಾನು ಇಲ್ಲೇ ಇದ್ದು ಸಾಹಿತ್ಯಕ್ಕನ ಜೊತೆ ಮಾತಾಡ್ಕೊಂಡು ನಾಳೆ ಬಂದ್ಬಿಡ್ತೀನಪ್ಪ, ನಂಗ್ ಬೇರೆ ಕೆಲ್ಸ ಇದೆ ಬಾಯ್ ಅಂತ ಹೇಳಿ ಗ್ರೀಷ್ಮ ಕಾಲ್ ಕಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಸಾಹಿತ್ಯ ಅವರು ಪಾಪಮ್ಮ ಅವರಿಗೆ ಊಟ ಮಾಡಿಸ್ತಾ ಇರ್ತಾರೆ. ಅಲ್ಲಿ ರಾಧಾ ಮಿಸ್ ಕಾಲ್ ಬರುತ್ತೆ. ಆಗ ಸಾಹಿತ್ಯ ರಾಧಾ ಮಿಸ್ ಅವರು ಕಾಲ್ ಮಾಡ್ತಾ ಇದ್ದಾರೆ, ನೀವು ಕೇಳಿಸ್ಕೊಳ್ತೀರಾ ಅಂತ ಪಾಪಮ್ಮ ಅವರಿಗೆ ಕೇಳಿ ಲೌಡ್ ಸ್ಪೀಕರ್ ಅನ್ನ ಆನ್ ಮಾಡ್ಬಿಟ್ಟು ಹಲೋ ರಾಧಾ ಮೇಡಮ್ ಅಂತ ಸಾಹಿತ್ಯ. ಆಗ ರಾಧಾ ಮಿಸ್ ಕೂಡ ಹಲೋ ಸಾಹಿತ್ಯ ಹೇಗಿದ್ಯಮ್ಮ ಅಂತ ಅವರು ಕೂಡ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ಮೇಡಮ್ ಅಂತ ಸಾಹಿತ್ಯ ಹೇಳ್ತಾರೆ.
ನಿಮ್ದು ಕರ್ಣದು ಏನೋ ಚಾಲೆಂಜ್ ಅಂತೆ ಭರತ್ ಹೇಳ್ದ. ಏನಮ್ಮ ನಿಮ್ಮಿಬ್ರಿಗೂ ಮಾಡಕ್ಕೇನು ಕೆಲಸ ಇಲ್ವಾ ಅಂತ ನಗ್ತಾ ರಾಧಾ ಮಿಸ್ ಕೇಳ್ತಾರೆ. ಕರ್ಣನಿಂದ ಒಂದು ಕೆಲಸ ಆಗ್ಬೇಕಿತ್ತು ಮೇಡಮ್, ಅದಕ್ಕೆ ಈ ಚಾಲೆಂಜ್ ಅಂತ ಸಾಹಿತ್ಯ ಹೇಳ್ತಾರೆ. ಏನಮ್ಮ ಅಂತ ಕೇಳಿದಾಗ, ಈ ಮನೆ ನಗು ನಗು ಸಂತೋಷನೇ ಕಳ್ಕೊಂಡಿದೆ, ನಾವೆಲ್ಲ ಒಂದು ಫ್ಯಾಮಿಲಿ ಅನ್ನೋ ಫೀಲಿಂಗ್ಗೆ ಹೊರಟೋಗಿದೆ ಅಂತ ಅವ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇದ್ರು ಮೇಡಮ್. ಈ ನಗುನ ಮತ್ತೆ ತರಿಸಿ ಈ ಮನೇಲಿ ಶಾಶ್ವತವಾಗಿ ಉಳಿಸ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಸಾಹಿತ್ಯ ಹೇಳ್ತಾರೆ. ಆ ಕೆಲಸ ನೀನೇ ಮಾಡ್ಬೇಕು ಸಾಹಿತ್ಯ, ಅದು ನಿನ್ ಕೈಲಿ ಮಾತ್ರ ಸಾಧ್ಯ. ಈ ಮನೆಯವ್ರಿಗೆಲ್ಲ ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು ಅಂತ ಹೇಳಿ ಪಾಪಮ್ಮ ಅವರು ಎಷ್ಟು ಕಷ್ಟಪಡ್ತಾ ಇದ್ರು. ಆದ್ರೆ ಈಗ ನೋಡು ಅವ್ರ ಪರಿಸ್ಥಿತಿ, ಪಾಪ ಮಾತಾಡಕ್ಕೆ ಆಗ್ತಾ ಇಲ್ಲ ಈಗ ಅವರಿಗೆ ಅಂತ ರಾಧಾ ಮಿಸ್ ಅವರು ಹೇಳ್ತಾರೆ. ರಾಧಾ ಮೇಡಮ್, ನಾನಿವಾಗ ಪಾಪಮ್ಮನ ಜೊತೆನೇ ಇದ್ದೀನಿ, ನೀವು ಮಾತಾಡಿ ಮೇಡಮ್, ಅವರಿಗೆ ಕೇಳಿಸುತ್ತೆ ಅಂತ ಹೇಳಿ ಫೋನ್ ನ ಪಾಪಮ್ಮ ಹತ್ರ ತಗೊಂಡ್ ಹೋಗ್ತಾರೆ. ಪಾಪಮ್ಮ ಹೇಗಿದ್ದೀರಾ ಪಾಪಮ್ಮ, ನೀವೇನು ಯೋಚನೆ ಮಾಡ್ಬೇಡಿ, ಎಲ್ಲ ಸರಿ ಹೋಗುತ್ತೆ. ನಾನು ಪಾಠ ಮಾಡಿ ಬೆಳೆದಿರೋ ಹುಡುಗಿ ಅವಳು. ಆ ಮನೆಯಲ್ಲಿ ಖುಷಿ ಸಂತೋಷ ಎಲ್ಲ ವಾಪಸ್ ಮತ್ತೆ ಬಂದೇ ಬರುತ್ತೆ, ನೀವು ತಲೆ ಕೆಡ್ಸ್ಕೋಬೇಡಿ. ಸಾಹಿತ್ಯ ಎಲ್ಲರನ್ನು ಸರಿ ಮಾಡ್ತಾಳೆ, ಅದನ್ನೆಲ್ಲ ನೋಡೋದಕ್ಕೆ ನೀವು ಆದಷ್ಟು ಬೇಗ ಹುಷಾರಾಗಿ ಪಾಪಮ್ಮ ಅಂತ ರಾಧಾ ಮಿಸ್ ಅವರು ಪಾಪಮ್ಮಗೆ ಹೇಳ್ತಾರೆ. ಅಯ್ಯೋ ಮೇಡಮ್, ನನ್ನನ್ನು ಹೊಗಳಿದ್ದು ಸಾಕು, ನಾನು ನಿಮ್ಗೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಸಾಹಿತ್ಯ ಕಾಲನ್ನ ಕಟ್ ಮಾಡ್ತಾರೆ. ಅಲ್ಲಿ ಪಾಪಮ್ಮ ಅವರು ಕಣ್ಣೀರ್ ಹಾಕ್ತಾ ಇರ್ತಾರೆ. ಈ ಮನೇಲಿ ಮತ್ತೆ ಖುಷಿ ಸಂತೋಷ ತರಿಸೋ ಹಾಗೆ ಮಾಡೋದು ಈ ಹುಡುಗಿ ಕೈಯಿಂದ ಮಾತ್ರನೇ ಸಾಧ್ಯ ಅಂತ ಪಾಪಮ್ಮ ಅವರು ಸಾಹಿತ್ಯದ ಬಗ್ಗೆ ಮನಸ್ಸಲ್ಲಿ ಯೋಚನೆ ಮಾಡ್ಕೊಳ್ತಾ ಇರ್ತಾರೆ. ನೀರ್ ಕುಡಿಸ್ಬಿಟ್ಟು ಒಂದು ನಿಮಿಷ ತಟ್ಟೆ ಇಟ್ಟು ಬರ್ತೀನಿ ಅಂತ ಸಾಹಿತ್ಯ ಅವರು ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಪಾಪಮ್ಮ ಅವರು ಸಾಹಿತ್ಯ ಅವರಿಗೆ ಏನೋ ಹೇಳ್ಬೇಕು ಅಂತ ಸಾಹಿತ್ಯ ಅವರು ಸೆರಗನ್ನ ಹಿಡ್ಕೊಳ್ತಾರೆ. ಅಲ್ಲಿಗೆ ಅರುಂಧತಿ ಅವರು ಬಂದು ಅದನ್ನೇ ನೋಡ್ತಾ ಇರ್ತಾರೆ. ಪಾಪಮ್ಮ ಅವರು ಅರುಂಧತಿ ನೋಡಿ ಭಯಪಟ್ಟು ಸೆರಗನ್ನ ಬಿಟ್ಬಿಡ್ತಾರೆ. ಪಾಪಮ್ಮ ನೀವು ಅಂತ ಇಲ್ಲಿ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ ಅರುಂಧತಿ ಅವರು ಸಾಹಿತ್ಯ ಏನಾಯ್ತು ಅಂತ ಕೇಳ್ತಾರೆ. ಆಮೇಲೆ ಊಟ ಮಾಡಿಸಿದ್ಯಾ, ಸರಿ ಮುಂದುವರ್ಸು ಅಂತ ಅರುಂಧತಿ ಅವರು ಹೇಳ್ತಾರೆ. ತಟ್ಟೆ ಇಡೋಣ ಅಂತ ಹೋಗ್ತಾ ಇದ್ದೆ ಅತ್ತೆ, ಪಾಪಮ್ಮ ಅವರು ನನ್ನ ಸೆರಗು ಹಿಡಿದು ಎಳ್ದಾಗೆ ಆಯ್ತು ಅಂತ ಸಾಹಿತ್ಯ ಅರುಂಧತಿ ಹತ್ರ ಹೇಳ್ತಾ ಇರ್ಬೇಕಾದ್ರೆ ನಿಜಾನ ಅಂತ ಅರುಂಧತಿ ಅವರು ಪಾಪಮ್ಮ ಅವರನ್ನ ನೋಡ್ಬಿಟ್ಟು ಒಂದು ಲುಕ್ ಕೊಡ್ತಾರೆ. ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಸೆರಗು ವೀಲ್ ಚೇರ್ಗೆ ಸಿಕ್ಕಾಕೊಂಡಿರುತ್ತೆ. ಅಯ್ಯೋ ಅತ್ತೆ, ಪಾಪಮ್ಮ ಅವರು ಎಳ್ದಿಲ್ಲ ಅನ್ಸುತ್ತೆ, ವೀಲ್ ಚೇರ್ಗೆ ಸಿಕ್ಕಾಕೊಂಡಿದ್ಯಾ ಅಂತ ಸಾಹಿತ್ಯ ಹೇಳ್ತಾರೆ. ಆಮೇಲೆ ಸಾಹಿತ್ಯ ಸೆರಗನ್ನ ಬಿಡಿಸ್ಕೊಂಡು ಪಾಪಮ್ಮ ಅವರೇ ನೀವು ಬೇಗ ಹುಷಾರಾಗಿ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಮುಟ್ಬಿಟ್ಟು ನೋಡ್ತಾರೆ, ಏನಾದ್ರು ಸ್ವಾಧೀನ ಬಂದಿದ್ಯಾ ಅಂತ ಮುಟ್ಟಿ ಮುಟ್ಟಿ ನೋಡ್ತಾ ಇರ್ತಾರೆ. ನೀವು ಬೇಗ ಹುಷಾರಾಗ್ತೀರಾ ಅಂತ ಇವರೆಲ್ಲ ಅನ್ಕೊಂಡಿದ್ದಾರೆ, ಅದು ಒಂದು ದೊಡ್ಡ ಭ್ರಮೆ ಅಂತ ಹೇಳಿ ಪಾಪಮ್ಮನ್ ಕೈನ ಜೋರಾಗಿ ಅರುಂಧತಿ ಅವರು ಅಮುಕ್ಬಿಡ್ತಾರೆ. ಈ ಕಡೆ ಕರ್ಣ ಅವರು ಬೆಡ್ ಮೇಲೆ ಟೆಡಿ ಬೆನ್ನ ಮಲಗಿಸ್ತಾ ಇರ್ತಾರೆ. ಯಾಕರ್ಣ ಈ ತರ ಮಾಡ್ತಾ ಇದೀರ ಅಂತ ಸಾಹಿತ್ಯ ಕೇಳಿದಾಗ ಮುನ್ನೆಚ್ಚರಿಕೆ ಕ್ರಮ ತಗೊಳ್ತಾ ಇದ್ದೀನಿ ಅಂತ ಕರ್ಣ ಹೇಳ್ತಾರೆ. ಏನ್ ಕರ್ಣ, ನನ್ನ ನೋಡಿ ಇಷ್ಟೊಂದು ಭಯ ಪಡ್ತೀರಾ ನೀವು ಅಂತ ಸಾಹಿತ್ಯ ಹೇಳಿ ಮಲ್ಕೊಳ್ಳೋಕೆ ಹೋಗ್ಬೇಕಾದ್ರೆ, ಅಯ್ಯೋ ಇಲ್ಲ ಸಾಹಿತ್ಯ, ನಿಮ್ಮನ್ನ ನೋಡಿದ್ರೆ ನನ್ಗೆ ಗಡಗಡ ಅಂತ ನಡಕ್ತಾ ಇದ್ದೀನಿ ನಾನು, ಅಯ್ಯೋ ರೀ ನಿಮ್ಮನ್ನ ನೋಡಿದ್ರೆ ಭಯ ಆಗುತ್ತೆ ಅಂತ ಹೇಳಿ ಬೆಡ್ಶೀಟ್ ನ ಹೊದ್ಕೊಂಡು ಕರ್ಣ ಮಲ್ಗ್ಬಿಡ್ತಾರೆ. ಆಮೇಲೆ ಒಂದ್ಸಲ ಕರ್ಣ ಎದ್ದು ನೋಡಿದ್ರೆ ಸಾಹಿತ್ಯ ಅವರು ಅಲ್ಲಿ ಇರೋದಿಲ್ಲ. ತಿರುಗಿ ಈ ಕಡೆ ನೋಡಿದ್ರೆ ಅಲ್ಲಿ ವಿಂಡೋ ಹತ್ರ ಸಾಹಿತ್ಯ ಅವರು ದೆವ್ವದ ತರ ನಿಂತಿರ್ತಾರೆ. ಸಾಹಿತ್ಯ ಬೇಕು ಬೇಕು ಅಂತಾನೆ ದೆವ್ವದ ತರ ಆಕ್ಟ್ ಮಾಡಿ ಕರ್ಣ ಅವರನ್ನ ಕರ್ಣನ ಹೆದರಿಸ್ತಾ ಇರ್ತಾರೆ. ಏನ್ರಿ ಸಾಹಿತ್ಯ, ನಿಮ್ಮ ಮೈ ಮೇಲೆ ದೆವ್ವ ಬಂದ್ಬಿಟ್ಟಿದೆ ಅಂತ ಕರ್ಣ ಅವರು ಬೆಡ್ ಮೇಲೆ ಮಲಗಿದ್ದವರು ಕೆಳಗಡೆ ದೇವರ ಜಪ ಮಾಡ್ಕೊಂಡು ಕೆಳಗಡೆ ಹಾಗೆ ಮಲ್ಕೊಂಡ್ಬಿಡ್ತಾರೆ. ಸಾಹಿತ್ಯ ಮಾತ್ರ ಆರಾಮಾಗಿ ಬೆಡ್ ಮೇಲೆ ಮಲ್ಕೊಳ್ತಾರೆ. ಆಮೇಲೆ ಬೆಳಗ್ಗೆ ಎದ್ಮೇಲೆ ಏನ್ ಕರ್ಣ ಭಯ ಆಗೋಯ್ತಾ ಕರ್ಣ ನನ್ನ ನೋಡಿ, ನೀವು ಹೀಗೆ ನಿದ್ಗೆಟ್ಟು ಇದ್ರೆ ನಿಮ್ಮ ಪೇಷನ್ಸ್ ಹೋಗುತ್ತೆ, ಹಾಗೆ ನಿಮ್ಗೆ ಕೋಪ ಬಂದೇ ಬರುತ್ತೆ ಅಂತ ಸಾಹಿತ್ಯ ಅವರು ಕರ್ಣನ ನೋಡಿ ಅನ್ಕೊಳ್ತಾ ಇರ್ತಾರೆ. ಆಮೇಲೆ ಕರ್ಣ ಅವರು ಎದ್ದು, ಏನ್ರಿ ನಿಮ್ಗೆ ರಾತ್ರಿ ದೆವ್ವ ಅಂತ ಹೇಳಿ ಭಯಪಡಿಸಿ ನನ್ಗೆ ನಿದ್ದೆ ಹೋಗ್ಸಿದೀರಾ, ನಿಮ್ಗೆ ಮಾಡ್ತೀನಿ ರೀ ಅಂತ ಆಮೇಲೆ ಇಲ್ಲಿ ಮಾರ್ಕರ್ ಅಲ್ಲಿ ಮುಖದ ಮೇಲೆ ಬರೆಯೋಕೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಕರ್ಣ ಅವರು ಸಾಹಿತ್ಯನ ನೋಡ್ಕೊಂಡು, ಏನ್ರಿ ನೀವು ಎದ್ದಿದ್ದಾಗ್ಲೂ ತುಂಬಾನೇ ಸುಂದರವಾಗಿ ಕಾಣಿಸ್ತಿದ್ದೀರಾ, ಮಲ್ಕೊಂಡಾಗ್ಲೂ ಅಂದವಾಗಿ ಕಾಣಿಸ್ತೀರಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಮಿಸ್ ಆಗಿ ನಿದ್ದೆಗಣ್ಣಲ್ಲಿ ಸಾಹಿತ್ಯ ಅವರು ಕರ್ಣನ ಕಪಾಳಕ್ಕೆನೆ ಹೊಡೆದ್ ಬಿಡ್ತಾರೆ. ಆಮೇಲೆ ಕರ್ಣಂಗೆ ಕೋಪ ಬಂದು, ಏನ್ರಿ ಸುಮ್ನೆ ಇದ್ರೆ ಹಿಂಗ್ ಮಾಡ್ತೀರಾ, ಮಾಡ್ತೀನಿ ರೀ ಅಂತ ಹೇಳಿ ಕರ್ಣ ಅವರು ಸಾಹಿತ್ಯನ ಮುಖದ ಮೇಲೆ ಎಲ್ಲ ಮಾರ್ಕರ್ ತಗೊಂಡು ಚಿತ್ರ ಬರೆದ್ ಬಿಡ್ತಾರೆ. ಆಮೇಲೆ ಕರ್ಣ ಅವರು ಹೋಗಿ ಸ್ವರೂಪ್ ಮತ್ತು ಕ್ಯಾಪ್ಟನ್ ಕರ್ಕೊಂಡ್ ಬಂದು, ಕ್ಯಾಪ್ಟನ್ ಕರ್ಣ ನಿದ್ದೆ ಮಾಡ್ತಿರೋನು ಕರ್ಕೊಂಡ್ ಬಂದಿದ್ಯಲ್ಲ, ಅಂತದ್ ಏನಪ್ಪಾ ವಿಷಯ ಅಂತ ಕೇಳಿದಾಗ, ಒಂದ್ ನಿಮಿಷ ತಡೀರಿ ತಾತ ನೋಡ್ಕೊಳ್ಳಿ ಅಂತ ಹೇಳಿ ಕರ್ಣ ಅವರು ಸಾಹಿತ್ಯನ ತೋರಿಸ್ತಾರೆ. ಆಗ ಸಾಹಿತ್ಯ ಅವರು ಮಿರರ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡು ಕಿರ್ಚಾಡ್ತಾ ಇರ್ತಾರೆ. ಆಮೇಲೆ ಸ್ವರೂಪ್ ಅವರು ಸಾಹಿತ್ಯನ ನೋಡ್ಕೊಂಡು ಅಯ್ಯೋ ದೆವ್ವ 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 ಅಂತ ಹೇಳ್ಬಿಟ್ಟು ಸಾಹಿತ್ಯನ ರೇಗಿಸ್ತಾ ಇರ್ತಾರೆ. ಆಗ ಸಾಹಿತ್ಯ ಯಾರು ಹೀಗೆ ಮಾಡಿದ್ದು ಅಂತ ಆಗ ನನ್ಗೇನು ಗೊತ್ತು ಅಂತ ಕರ್ಣ ಹೇಳ್ತಾರೆ. ಯಾರಾದ್ರೂ ಮಾಡಿರ್ಲಿ ಅಕ್ಕ, ನೀನ್ ಮಾತ್ರ ಸೂಪರ್ ಆಗಿ ಕಾಣಿಸ್ತಾ ಇದೀಯ ಅಕ್ಕ, ಹೊಸದಾಗಿ ಮನೆ ಕಟ್ಸ್ತಾ ಇರೋರು ಬೆದ್ರುಗುಂಬೆನ ಹಾಕಿಸ್ತಾರಲ್ಲ ಸೇಮ್ ಅದೇ ತರ ಕಾಣಿಸ್ತಾ ಇದೀಯ ಅಕ್ಕ ಅಂತ ಸ್ವರೂಪ್ ಸಾಹಿತ್ಯನ ರೇಗಿಸ್ತಾರೆ. ಕೋಪ ಬಂತು ಬಂತು, ಏನು ತಲೆ ಕೆಡ್ಸ್ಕೋಬೇಡಿ, ಕೋಪ ಬಂದ್ರೂ ಪರವಾಗಿಲ್ಲ, ಎಕ್ಸೈಟ್ ಮಾಡ್ಕೋಬೇಡಿ ಅಂತ ಕರ್ಣ ಹೇಳ್ತಾ ಇದ್ರೆ ಸಾಹಿತ್ಯ ಅವರು ಕೂಲ್ ಕೂಲ್ ಅಂತ ಹೇಳಿ ಸಮಾಧಾನ ಮಾಡ್ಕೊಳ್ತಾರೆ. ಕೋಪದಲ್ಲೂ ನಿಮ್ ಮುಖ ತುಂಬಾನೇ ಕ್ಯೂಟ್ ಆಗಿತ್ತು, ಸ್ವಲ್ಪ ಎಲ್ಲಿ ನೋಡೋಣ ಅಂತ ಕರ್ಣ ಕೇಳ್ತಾರೆ. ಆಗ ಸಾಹಿತ್ಯ thank you Karna, ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡೋದಕ್ಕೆ ನಿಮ್ ಅಂತ ಹೇಳಿ ಕರ್ಣಗೆ thanks ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಸಾಹಿತ್ಯ ಹೋದ್ಮೇಲೆ ಕರ್ಣ, ಸ್ವರೂಪ್ ಮತ್ತು ತಾತ ಎಲ್ಲ ಸೇರ್ಕೊಂಡು ಸಾಹಿತ್ಯಕ್ಕೆ ಹೇಗಾದ್ರೂ ಮಾಡಿ ಕೋಪ ಬರ್ಸ್ಲೇಬೇಕು ಅಂತ ಮತ್ತೆ ಪ್ಲಾನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೊರಗಡೆ ಕರ್ಣನ್ ತಂದೆ ಫೋನಲ್ಲೇ ಮಾತಾಡ್ತಾ ಇದ್ರೆ ಸಾಹಿತ್ಯ ಅವರು ಅಯ್ಯೋ ಮಾವಂಗ್ ಮಾತ್ರ ಯಾವುದೇ ಕಾರಣಕ್ಕೂ ಈ ಮುಖ ತೋರಿಸ್ಬಾರ್ದು, ಮೆತ್ತಗೆ ಹೋಗ್ಬಿಡೋಣ ಅಂತ ಹೇಳಿ ಸಾಹಿತ್ಯ ಅನ್ಕೊಂಡು ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಕರ್ಣನ್ ತಂದೆ ಸಾಹಿತ್ಯನ ಕರೆದೇ ಬಿಡ್ತಾರೆ. ಏನಮ್ಮ ಸಾಹಿತ್ಯ ನಿನ್ ಮುಖ ಅಂತ ಹೇಳಿ ತುಂಬಾ ನಗ್ತಾ ಖುಷಿ ಖುಷಿಯಾಗಿರ್ತಾರೆ. ಅಲ್ಲಿಗೆ ಭರತ್ ಮತ್ತು ಮನೆಯವರೆಲ್ಲ ಬಂದಾಗ ಇನ್ನೇನು ಮಂಗನ್ ತರ ಆಡ್ತಾ ಇದ್ರು, ಅದಕ್ಕೆ ಮಂಗನ್ ಚಿತ್ರ ಬಿಡಿಸಿದೀನಿ ಅಂತ ಕರ್ಣ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಸೇರಿ ಒಂದ್ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಸೆಲ್ಫಿ ತಗೊಳ್ತಾ ಇದ್ರೆ ಈ ಕಡೆ ಅರುಂಧತಿ ಅವರು ಇದನ್ನೆಲ್ಲ ನೋಡಿ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗಿದ್ರೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.